Hello friends, welcome back to my channel. Gruhalakshmi ಹಣಕ್ಕೋಸ್ಕರ ಕಾಯ್ತಾ ಇದ್ದಂಥ ಮಹಿಳೆಯರಿಗೆ ಕೊನೆಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಸಿಕ್ಕಿದೆ. Gruhalakshmi ಹದಿನೇಳನೇ ಕಂತಿನ ಹಣ ಬಿಡುಗಡೆ ಪ್ರಾರಂಭ ಆಗಿದೆ. ನಿನ್ನೆಯಿಂದನೇ ಹಣ ಬಿಡುಗಡೆ ಆಗ್ತಾ ಇದೆ. ಮೊದಲನೇ ಹಂತವಾಗಿ ಒಂದಷ್ಟು ಜಿಲ್ಲೆಗಳಿಗೆ, ಅಂದರೆ ಒಟ್ಟು ಹದಿನಾಲ್ಕು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಸ್ಟಾರ್ಟ್ ಆಗಿದೆ. ಅದು ಯಾವ ಯಾವ ಜಿಲ್ಲೆಗಳಿಗೆ ಹಣ ಬಂದಿದೆ, ಇನ್ನು ಯಾವ ಜಿಲ್ಲೆಗಳಿಗೆ ಬರಬೇಕು, ಯಾವಾಗ ಬರುತ್ತೆ, ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಇಷ್ಟು ದಿನ ಯುವನಿಧಿ ಬಗ್ಗೆ ಕೂಡ ತಿಳಿಸ್ತಾ ಇದ್ದೆ, ಈಗ ಅದರ ಜೊತೆ Gruhalakshmi ಕೂಡ ನಾನು ಆ್ಯಡ್ ಮಾಡಿಕೊಂಡು ಅದರ ಇನ್ಫಾರ್ಮೇಷನ್ ಕೂಡ ಶೇರ್ ಮಾಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಇನ್ನು ಹದಿನಾರನೇ ಕಂತಿನ ಹಣ ಇನ್ನೂ ಕೂಡ ಸಾಕಷ್ಟು ಮಹಿಳೆಯರಿಗೆ ಬಂದಿಲ್ಲ, ಅದ್ರ ಬಗ್ಗೆ ಕೂಡ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ. Gruhalakshmi ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಅತ್ಯಂತ ಪ್ರಮುಖವಾದ ಯೋಜನೆ. ಇಲ್ಲಿವರೆಗೂ ಮಹಿಳೆಯರ ಖಾತೆಗೆ ಸುಮಾರು ಹದಿನಾರು ಕಂತು ಹಣ ಬಂದಿದೆ. ಹದಿನಾರು ಅಂದರೆ ಎರಡು ಸಾವಿರ ರೂಪಾಯಿ, ಒಟ್ಟು ಮೂವತ್ತ ಎರಡು ಸಾವಿರ ರೂಪಾಯಿ ಅಮೌಂಟು ಕ್ರೆಡಿಟ್ ಆಗಿದೆ. ಹದಿನೇಳನೇ ಕಂತಿಂದು ಡಿಸೆಂಬರ್ ತಿಂಗಳ ಹಣ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ದಂಥ ಮಹಿಳೆಯರಿಗೆ ಒಂದು ಖುಷಿ ಸುದ್ದಿ ಸಿಕ್ಕಿದೆ. Gruhalakshmi ಹಣ ನಿನ್ನೆಯಿಂದನೇ ಬಿಡುಗಡೆ ಸ್ಟಾರ್ಟ್ ಆಗಿದೆ. ಮೊದಲನೇ ಹಂತವಾಗಿ karnataka ದಾದ್ಯಂತ ಒಟ್ಟು ಹದಿನಾಲ್ಕು ಜಿಲ್ಲೆಗಳಿಗೆ ಹಣ ಬಿಡುಗಡೆನ ಪ್ರಾರಂಭ ಮಾಡಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಇತ್ತೀಚೆಗೆ ಹೇಳಿದ್ರು, ಎರಡು ಕಂತಿನ ಹಣ ಈಗ ಬಿಡುಗಡೆ ಮಾಡ್ತೀನಿ, ಇನ್ನೊಂದು ಕಂತಿನ ಹಣ ಆದಷ್ಟು ಬೇಗ ನಾನು ಬಿಡಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ. ಆ Gruhalakshmi ಹದಿನಾರನೇ ಕಂತಿಂದು ಶಿವರಾತ್ರಿ ಹಬ್ಬಕ್ಕೆ ಏನೋ ಬಂದಿತ್ತು. ಇದಾದ ನಂತರ ಹದಿನೇಳನೇ ಕಂತಿನ ಹಣ ಇಂದು ಅಂದರೆ ನಿನ್ನೆಯಿಂದನೇ ಬಿಡುಗಡೆ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ನಿನ್ನೆನೇ ವಿಡಿಯೋ ಮಾಡಬೇಕಿತ್ತು, ಬಟ್ ಸ್ವಲ್ಪ ಪರ್ಸನಲ್ ರೀಸನ್ಸ್ಗಳಿಂದ ವಿಡಿಯೋ ಮಾಡೋದಕ್ಕೆ ಆಗಿರಲಿಲ್ಲ. ನಿನ್ನೆ ಅಮೌಂಟ್ ಬಂದಿರೋ ಸ್ಕ್ರೀನ್ಶಾಟ್ ಹಾಕ್ತೀನಿ. ಅದಾದ ನಂತರ ಯಾವ ಯಾವ ಜಿಲ್ಲೆಗಳಿಗೆ ಹಣ ಬಂದಿದೆ ಅನ್ನೋದನ್ನ ಕೂಡ ಹಾಕ್ತೀನಿ. ಅಮೌಂಟ್ ಬಂದಿರೋದು ಪ್ರೂಫ್ ಹಾಕಬೇಕಲ್ವಾ, ಸೊ ನೋಡ್ಕೊ ಬನ್ನಿ ಅಮೌಂಟು ಪ್ರೂಫು. ಸುಮಾರು ಜನ ಕಮೆಂಟ್ ಕೂಡ ಮಾಡಿದ್ದಾರೆ, ಸ್ವಲ್ಪ ಸ್ಕ್ರೀನ್ಶಾಟ್ ಕೂಡ ಕಳಿಸಿದ್ದಾರೆ. ವಿಜಯನಗರ ಡಿಸ್ಟಿಕ್ಕಿಗೆ ಎರಡು ಸಾವಿರ ರೂಪಾಯಿ ಬಂದಿದೆ ಅಂತ ಕಮೆಂಟ್ ಮಾಡಿದ್ದಾರೆ. ನಿನ್ನೆ ಮೂರು ಗಂಟೆಗೆ ಕಲಬುರಗಿ ಡಿಸ್ಟಿಕ್ಕಿಗೆ ಹದಿನೇಳನೇ ಕಂತಿನ ಹಣ ಬಂದಿದೆ ಅಂತ ಕೂಡ ಒಬ್ಬರು ಕಮೆಂಟ್ ಮಾಡಿದ್ದಾರೆ. ಆಕಾಶ್ ಅಂತ ಏನೋ ಇದೆ ಅವ್ರ ನೇಮು. ನೆಕ್ಸ್ಟ್ ಬಂದು ಸುಮಾರು ಜನ ನನಗೆ ಕಮೆಂಟ್ ಮಾಡಿದರು. ಗಂಗಾವತಿ ಶಬನ ಎರಡು ಸಾವಿರ ರೂಪಾಯಿ I am receive madam ಅಂತ ಮೆಸೇಜ್ ಹಾಕಿದ್ದಾರೆ. ಮತ್ತು ಕೆಲವರಿಗೆ ನಿನ್ನೆ ಅಮೌಂಟ್ ಕ್ರೆಡಿಟ್ ಆಗಿದ್ದು ಸ್ಕ್ರೀನ್ಶಾಟ್ ಹಾಕಿದ್ದೀನಿ ನೋಡಿ. ಹತ್ತು ಮೂರು ನಿನ್ನೆ ಮಧ್ಯಾಹ್ನ ಅಮೌಂಟ್ ಕ್ರೆಡಿಟ್ ಆಗಿದೆ. ನಿನ್ನೆ ಎರಡು ಸಾವಿರ ರೂಪಾಯಿ ಕ್ರೆಡಿಟ್ ಆಗಿರುವಂಥದ್ದು ಸ್ಕ್ರೀನ್ಶಾಟ್ ಹಾಕಿದ್ದೀನಿ. ಕೆಲವುದ್ರಲ್ಲಿ Gruhalakshmi ಅಂತಲೇ ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಆಗಿದೆ. ಡೇಟು ಮತ್ತು ಟೈಮಿಂಗ್ಸ್ ನೋಡ್ಕೊಳ್ಳಿ. ಹತ್ತು ಮೂರು ಅಂತ ಇದೆ, ಎರಡು ಸಾವಿರ ರೂಪಾಯಿ ಇದೆ, Gruhalakshmi ಅಂತ ಕೂಡ ಇದೆ. ಇದರಲ್ಲೂ ಕೂಡ Gruhalakshmi ಅಂತಲೇ ಇದೆ. ಯಾವ ಯಾವ ಜಿಲ್ಲೆಗಳಿಗೆ ಹಣ ಬಂದಿದೆ ಅಂತ ಕೂಡ ನಾನು ಹೇಳ್ತೀನಿ. ಸದ್ಯಕ್ಕೆ ಅಮೌಂಟ್ ಬಂದಿರೋದು ಪ್ರೂಫ್ ತಿಳಿಸ್ಬೇಕಲ್ವಾ, ಅದಕ್ಕೋಸ್ಕರ ಪ್ರೂಫ್ನ ಹಾಕ್ಬಿಟ್ಟಿದ್ದೀನಿ. ಇಷ್ಟು ಜಿಲ್ಲೆಗಳಿಗೆ ಅಮೌಂಟು ಕ್ರೆಡಿಟ್ ಆಗಿದೆ. ಹಾಗೆ ವಿಡಿಯೋ ನೋಡ್ತಿರೋ ಯಾರಿಗಾದರೂ ಅಮೌಂಟ್ ಕ್ರೆಡಿಟ್ ಆಗಿತ್ತು ಅಂದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ, ತುಂಬಾ ಹೆಲ್ಪ್ ಆಗುತ್ತೆ. ನಾವು ಯಾವುದೋ ಒಂದು ಇನ್ಫಾರ್ಮೇಷನ್ ಇರುವಂಥ ವಿಡಿಯೋ ಹಾಕಿದ್ರು ವಿತ್ ಪ್ರೂಫ್ ಇನ್ಫಾರ್ಮೇಷನ್ ಹಾಕಿದ್ರೇ ಅದು ಯೂಸ್ಫುಲ್ ಆಗೋದು ಅನಿಸುತ್ತೆ. ಸೊ ಅದಕ್ಕೋಸ್ಕರ ದಯವಿಟ್ಟು ಅಮೌಂಟ್ ಬಂದಿದ್ದರೆ ಅದನ್ನು ಕಮೆಂಟಲ್ಲಿ ತಿಳಿಸಿ, ಯಾವಾಗ ಬಂದಿದೆ, ಯಾವ ಡಿಸ್ಟಿಕ್ ಅಂತ ಕೂಡ ಮೆನ್ಷನ್ ಮಾಡಿ. ಸದ್ಯಕ್ಕೆ ಯಾವ ಯಾವ ಜಿಲ್ಲೆಗಳಿಗೆ ಮೊದಲನೇ ಹಂತವಾಗಿ ಹಣ ಬಿಡುಗಡೆ ಆಗಿದೆ ಅಂತ ನೋಡೋದಾದರೆ, ಲಾಸ್ಟ್ ಟೈಮ್ ಯಾವ ಜಿಲ್ಲೆಗಳಿಗೆ ಲೇಟಾಗಿ ಬಂದಿತ್ತೋ ಈಗ ಅದೇ ಜಿಲ್ಲೆಗಳಿಗೆ ಮೊದಲನೇದಾಗಿ ಮೊದಲನೇ ಹಂತವಾಗಿ ಹಣ ಹಾಕಿದ್ದಾರೆ. ಅದರಲ್ಲಿ ಬಾಗಲಕೋಟೆ, ಧಾರವಾಡ, ಉಡುಪಿ, ಹಾವೇರಿ, ರಾಯಚೂರು, ಜೊತೆಗೆ ವಿಜಯಪುರ, ಬೀದರ್, ಗುಲ್ಬರ್ಗ, ಚಿತ್ರದುರ್ಗ, ಬೆಳಗಾವಿ, ಯಾದಗಿರಿ, ಕಲಬುರಗಿ, ವಿಜಯನಗರ ಮತ್ತು ಇಷ್ಟು ಡಿಸ್ ಬಳ್ಳಾರಿ ಡಿಸ್ಟಿಕ್ it ಒಟ್ಟು ಹದಿನಾಲ್ಕು ಜಿಲ್ಲೆಗಳಿಗೆ ಅಮೌಂಟು ಕ್ರೆಡಿಟ್ ಆಗಿದೆ. ಲಾಸ್ಟ್ ಟೈಮ್ ಇದೇ ಜಿಲ್ಲೆಗಳಿಗೆ ಸ್ವಲ್ಪ ಹಣ ಡಿಲೇ ಹಾಕಿದ್ರು. ಉಡುಪಿ, ದಕ್ಷಿಣ ಕನ್ನಡ, ಮಂಗಳೂರು ಡಿಸ್ಟಿಕ್ಗಳಿಗೆಲ್ಲ ಲೇಟಾಗಿ ಹಾಕಿದ್ರು. ಈಗ ಉಡುಪಿಗೆ Gruhalakshmi ಮೊದಲನೇದಾಗಿ ಹಾಕಿದ್ದಾರೆ. ಹಾಗೆ ನಿಮಗೆ ಬಂದಿತ್ತು ಅಂದರೆ ನೀವು ಯಾವ ಡಿಸ್ಟಿಕ್ ಅಂತ ಹೇಳಿ ದಯವಿಟ್ಟು ಅದನ್ನು ಕೂಡ ಕಮೆಂಟ್ ಮಾಡಿ. ಉಳಿದಂತೆ ರಾಮನಗರ ಆಗಿರಬಹುದು, ಚಿಕ್ಕಬಳ್ಳಾಪುರ, ಚಿಕ್ಕಮಗಳೂರು, ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ, ಜೊತೆಗೆ ಬೆಂಗಳೂರು ಗ್ರಾಮಾಂತರ, ನಗರ, ಮೈಸೂರು, ಮಂಡ್ಯ ಈ ಕಡೆ ಜಿಲ್ಲೆಯವರಿಗೆ, ಕೊಡಗು ಜಿಲ್ಲೆಯವರಿಗೆ ಇನ್ನೂ ಕೂಡ ಅಮೌಂಟು ಕ್ರೆಡಿಟ್ ಆಗಿಲ್ಲ. ಇವತ್ತು ಮಧ್ಯಾಹ್ನದ ನಂತರ ಅಥವಾ ನಾಳೆ ನಾಡಿದ್ದು ಹಣ ಬಿಡುಗಡೆ ಆಗೋ ಚಾನ್ಸಸ್ ಇದೆ. ಈಗ ಹೇಳಿದ್ನಲ್ಲ, ಹದಿನಾಲ್ಕು ಜಿಲ್ಲೆಗಳಿಗೂ ಕೂಡ ಈಗಾಗಲೇ ಹಣ ಏನು ಜಮೆ ಆಗಿಲ್ಲ, ಅವ್ರಿಗೂ ಕೂಡ ಹಂತ ಹಂತವಾಗಿಯೇ ಹಣ ಜಮಾ ಆಗುತ್ತೆ. ಈಗ ಮೈಸೂರು ಅಂತ ಒಂದು ಡಿಸ್ಟ್ರಿಕ್ಟ್ ತಗೊಂಡ್ರೆ ಅದರಲ್ಲಿ ಒಂದು ನಾಲ್ಕೈದು ತಾಲೂಕುಗಳಿರ್ತಾವಲ್ವ, ಒಂದೊಂದು ತಾಲೂಕುಗಳಿಗೆ ಒಂದೊಂದು ದಿನ ಬಿಲ್ ಪಾಸ್ ಆಗುತ್ತೆ. ಅಂದರೆ ಅಮೌಂಟು ಅವ್ರಿಗೆ ಕ್ರೆ ಬಿಲ್ ಪಾಸ್ ಆಗಿ ಅಮೌಂಟ್ ಕ್ರೆಡಿಟ್ ಆಗುತ್ತೆ. ನಂತರ ಅವರು ಮಹಿಳೆಯರ ಖಾತೆಗೆ dbt ಮುಖಾಂತರ ಬರೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಹಂತ ಹಂತವಾಗಿ ಹಣ ಬರೋದ್ರಿಂದ ಹದಿನಾಲ್ಕು ಜಿಲ್ಲೆಯ ಒಂದಷ್ಟು ಲಕ್ಷ ಜನ ಮಹಿಳೆಯರಿಗೆ ಮಾತ್ರ ಬಂದಿರುತ್ತೆ. ಈ ಜಿಲ್ಲೆಯಲ್ಲಿರುವಂಥ ಪ್ರತಿಯೊಬ್ಬರು ಮಹಿಳೆಯರಿಗೂ ಕೂಡ ಬಂದಿರೋದಿಲ್ಲ, ಅವ್ರಿಗೂ ಕೂಡ ಸ್ವಲ್ಪ ಸಮಯಾವಕಾಶ ಸೇ ಬೇಕಾಗುತ್ತೆ. ಸದ್ಯಕ್ಕೆ ಈ ಜಿಲ್ಲೆಯ ಮಹಿಳೆಯರಿಗಂತೂ ಹಂಡ್ರೆಡ್ ಪರ್ಸೆಂಟ್ ಅಮೌಂಟು ರಿಸೀವ್ ಆಗಿದೆ. ವಿಡಿಯೋ ನೋಡ್ತಿರೋ ಯಾರಿಗಾದರೂ ಅಮೌಂಟ್ ಬಂದಿತ್ತು ಅಂದರೆ ನೀವು ಕಮೆಂಟ್ ಮುಖಾಂತರ ತಿಳಿಸಿದ್ರೆ ನಿಜವಾಗ್ಲೂ ತುಂಬಾ ಹೆಲ್ಪ್ ಆಗುತ್ತೆ. ನಿಮ್ಮ ಡಿಸ್ಟಿಕ್ ಕೂಡ ಮೆನ್ಷನ್ ಮಾಡಿ. ಪರ್ಟಿಕ್ಯುಲರಾಗಿ ಹೇಳ್ತಾ ಇದ್ದೀನಿ, ಯಾರಿಗಾದರೂ ಬಂದಿಲ್ಲ ಅಂದರೆ ದಯವಿಟ್ಟು ಟೆನ್ಷನ್ ತಗೋಬೇಡಿ. ಆ ಸರ್ಕಾರದ ಕಡೆಯಿಂದ ಅಮೌಂಟ್ ಬಿಡುಗಡೆ ಆಯಿತು ಅಂದರೆ ಎಲ್ಲ ಮಹಿಳೆಯರ ಖಾತೆಗೆ ತಲುಪೋದಕ್ಕೆ ಸುಮಾರು ನಿಮಗೆ ಒಂದು ಹತ್ತರಿಂದ ಹದಿನೈದು ದಿನ ಅಂತೂ ಖಂಡಿತವಾಗ್ಲೂ ಬೇಕಾಗುತ್ತೆ. ಯಾಕಂದರೆ ಅಪ್ಲಿಕೇಶನ್ ಹಾಕಿರೋರ ಸಂಖ್ಯೆ ಒಂದು ಕೋಟಿಗಿಂತ ಹೆಚ್ಚಿದೆ. ಒಂದು ಕೋಟಿ ಒಂದು ಇಪ್ಪತ್ತೈದು ಲಕ್ಷ ಜನ ಮಹಿಳೆಯರಿಗೆ ಹಣ ಹೋಗಬೇಕು. ಎರಡು ಸಾವಿರದ ನಾನ್ನೂರು ಕೋಟಿ ಹಣ ಎಲ್ಲ ಮಹಿಳೆಯರಿಗೂ ಹೋಗಬೇಕು ಅಂದರೆ ಸ್ವಲ್ಪ ಸಮಯಾವಕಾಶ ತಗೊಳ್ಳುತ್ತೆ. ಆದರೆ ಸ್ವಲ್ಪ ಅಲ್ಲಿ ಲಕ್ಕಿಗಳಿದ್ದವ್ರಿಗೆ ಅವ್ರಿಗೆ ಬೇಗ ಬರುತ್ತೆ, ಮತ್ತು ಕೆಲವ್ರಿಗೆ ಸ್ವಲ್ಪ ತಡ ಆದರೂ ಕೂಡ ಖಂಡಿತವಾಗ್ಲೂ ಅಮೌಂಟ್ ಬರುತ್ತೆ. Gruhalakshmi ಬಿಡುಗಡೆ ಸ್ಟಾರ್ಟ್ ಆಗಿದೆ ಅಂದರೆ ಎರಡು ಮೂರು ದಿನ ಲೇಟ್ ಆದರೂ ಕೂಡ ಬಂದೇ ಬರುತ್ತೆ. ಅಲ್ಲಿವರೆಗೂ ಕಾಯ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈಗಾಗಲೇ ಹೇಳಿದ್ದೀನಿ, ಹದಿನಾಲ್ಕು ಜಿಲ್ಲೆಗಳಿಗೆ ಮೊದಲನೇ ಹಂತವಾಗಿ ಹಣ ಬಿಡುಗಡೆ ಆಗಿದೆ. ಉಳಿದಂತಹ ಜಿಲ್ಲೆಗಳಿಗೆ ಇವತ್ತು ಮಧ್ಯಾಹ್ನದ ನಂತರ ಕೂಡ ಬಿಡುಗಡೆ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಿನ್ನೆ ಬಿಡುಗಡೆ ಆಗಿರುವಂಥದ್ದು ನಿನ್ನೆ ಮಧ್ಯಾಹ್ನದ ಮೇಲೇ ಬಿಡುಗಡೆ ಆಗಿದೆ. ಅದು ಸ್ಕ್ರೀನ್ಶಾಟ್ ಹಾಕಿದ್ದೀನಿ, ಹತ್ತನೇ ತಾರೀಕು ಮೂರನೇ ತಿಂಗಳು ಅಂತ ಪರ್ಟಿಕ್ಯುಲರ್ ಆಗಿ ಇದೆ. ಹಾಗೆ ವಿಡಿಯೋ ನೋಡ್ತಿರೋರ್ಗೆ ಬಂದಿದ್ರೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕಮೆಂಟ್ ಮುಖಾಂತರ ತಿಳಿಸಿ. ಇಲ್ಲಿವರೆಗೂ ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಇದೇ ರೀತಿ ಚಾನಲ್ಗೆ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ತಾ ಇರಿ. Thank you for watching friends.